ಜಿಲ್ಲಾ ಪಂಚಾಯಿತಿ ವಿಜಯಪುರ 2022-23ನೇ ಸಾಲಿನ ರಾಜ್ಯ ವಲಯ ಮುಂದುವರಿದ ವಿವೇಕ ಯೋಜನೆಯಡಿ ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ನಂದಿಹಾಳ್ PU ಗ್ರಾಮದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಎರಡು ಕೋಣೆಗಳ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆಯನ್ನು ಜವಳಿ ಹಾಗೂ ಸಕ್ಕರೆ ಸಚಿವ ಶಿವಾನಂದ ಪಾಟೀಲರು ನೆರವೇರಿಸಿ ಮಾತನಾಡಿ, ಪ್ರಾಥಮಿಕ ಶಾಲೆಯಿಂದ ಹೈಸ್ಕೂಲ್ ಮಾಡಲು ಪ್ರಯತ್ನಿಸೋಣ ಹಾಗೂ ಮನಗೂಳಿ ಪಟ್ಟಣದಲ್ಲಿ PUC science college ಕೂಡ ಮಾಡಿದ್ದೇನೆ ಮತ್ತು ವಸತಿ ಸೌಕರ್ಯ ಕೂಡ ಮಾಡಿದ್ದೇನೆ. ಬಸವನಬಾಗೇವಾಡಿ ತಾಲೂಕಿನಲ್ಲಿ ಎಲ್ಲ ತರಹದ ಬೆಳೆ ಬೆಳೆಯುವಂತಹ ತಾಲೂಕೆಂದರೆ ಬಸವನಬಾಗೇವಾಡಿ ಎಂದರು. ಈ ಸಂದರ್ಭದಲ್ಲಿ ಕೊಡೆಕಲ್ ಮಠದ ಸಂಗಯ್ಯ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದ್ದರು. ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ Chandrashekharagouda Patil, BK Jalageri, Prakash Kolkar, Mamallappa Tapshetti, BO Vasant Rathod, Suresh Shivanagi, Sanganagouda Patil, Ravathappa Benki, Chanagouda Patil, Basanna Hadimani, Shivayya Hiremath ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಬಿ ಸಜ್ಜನ್ ಶೆಟ್ಟಿ ಸರ್ ಅವರಿಗೆ ಧನ್ಯವಾದಗಳು. ಈಗ ಮಾನ್ಯ ಸಚಿವರಿಗೆ ಗ್ರಾಮದ ಹಿರಿಯರು ಹಾಗೂ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಜನ್ಮ
ಆದಿಯಾಗಿ ಎಲ್ಲ ಗೌರವಾನ್ವಿತ ಹಿರಿಯರೇ, ತಾಲೂಕಿನ ದಂಡಾಧಿಕಾರಿಗಳ ಆದಿಯಾಗಿ ಎಲ್ಲ ಇಲಾಖೆಯ ಮುಖ್ಯಸ್ಥರೇ, ಊರಿನ ಹಿರಿಯರೇ, ತಾಯಂದ್ರೇ, ಗಣ್ಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಗುರುಗಳೇ, ಗುರುಮಾತೆಯರೇ, ಪತ್ರಕರ್ತ ಬಂಧುಗಳೇ, ಬಹಳ ಸಂತೋಷದ ಒಂದು ಕಾರ್ಯಕ್ರಮ. ಯಾಕೆಂದ್ರೆ ನಂದ್ಯಾಳ ಗ್ರಾಮ ನಮ್ಮ ಧಾರ್ಮಿಕತೆಯ ಆಸಕ್ತತೆಯನ್ನು ಉಳ್ತಕ್ಕಂಥ ಗ್ರಾಮ. ಯಾಕೆಂದ್ರೆ ಇಲ್ಲಿ ಅನೇಕ ಪರಮ ಪೂಜ್ಯರ ವಾಸಸ್ಥಾನ ಇದೆ. ವಿಶೇಷವಾಗಿ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಸ್ಥಾನ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಭಾವಿಸ್ತೇನೆ. ಜೊತೆಗೆ ಕೊಡೆಕಲ್ಲದ ಪರಮ ಪೂಜ್ಯರ ಪೀಠ ಕೂಡ ಇಲ್ಲೇ ಇದೆ. ಈ ಎರಡು ಪರಮ ಪೂಜ್ಯರನ್ನ ನಾವು ಎಷ್ಟೇ ನೆನೆದ್ರೂ ಕಡಿಮೆ. ಈ ಸಮಾಜ ಸಾಕಷ್ಟು ಪರಿವರ್ತನೆ ಕಂಡಿದ್ರೆ ಇಂಥ ಸತ್ಪುರುಷರಿಂದ ಇವತ್ತು ಬಸವನ ಬಾಗೇವಾಡಿಗೆ ಇಷ್ಟೊಂದು ಖ್ಯಾತಿ ಬರಬೇಕಾದ್ರೆ ಅದಕ್ಕೆ ಅಣ್ಣ ಬಸವಣ್ಣ ಕಾರಣ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇಂಥ ಪರಂ ಪೂಜ್ಯರನ್ನ ಪಡ್ಕೊಂಡಿರ್ತಕ್ಕಂಥ ಬಸವನ ಬಾಗೇವಾಡಿ ನಿಮ್ಮೂರು ದಾಟಿದ್ರೆ ಯರ್ನಾಳದ ಪಂಪಾಪತಿಗಳು ಕೂಡ ವಾಸಸ್ಥಾನ. ನೀವು ಮನಗುಳಿಯಿಂದ ಪ್ರಾರಂಭ ಮಾಡಿದರೆ ಬಸವನ ಬಾಗೇವಾಡಿಯವರಿಗೆ ಎಲ್ಲ ಧಾರ್ಮಿಕ ಪರಮ ಪೂಜ್ಯರನ್ನ ಕಾಣ್ತಕ್ಕಂಥ ಸುದೈವ ನಮಗಿದೆ. ಆದರೆ ಅವರ ಆಚಾರ ವಿಚಾರಕ್ಕಾಗಿ ನಡ್ಕೊಳ್ತಕ್ಕಂಥ ಒಂದು ಭಾವನೆಯನ್ನು ನಾವು ಸೃಷ್ಟಿ ಮಾಡಿಕೊಳ್ಬೇಕು. ನೀವೆಷ್ಟು ಸುದೈವಿಗಳಂದ್ರೆ ಇಲ್ಲೇ ಪರಮ ಪೂಜ್ಯರು ಜನ್ಮವಾದರೂ ಕೂಡ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಬಸವನ ಬಾಗೇವಾಡಿ ಕರಿತಕ್ಕಂಥ ಒಂದು ಅವಕಾಶ ಕೂಡ ನಮಗೆ ಸಿಕ್ಕಿದ್ದಿಲ್ಲ. ಆದರೆ ಕೊನೆ ಗಳಿಗೆಯಲ್ಲಿ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ನಾ ಭೂತೋ ನಾ ಭವಿಷ್ಯ ಅಂದಾಗೆ ಒಂದು ತಿಂಗಳ ಅವರ ಪ್ರವಚನವನ್ನ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಯಾರೂ ಮಾಡಿರ್ಲಿಕ್ಕಿಲ್ಲ, ಅಷ್ಟು ಒಳ್ಳೆ ರೀತಿಯಲ್ಲಿ ನಾವೆಲ್ಲ ಸೇರಿ ಮಾಡಿದ್ದೀವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಅದರಲ್ಲಿ ಎಲ್ಲರ ಪಾಲಿದೆ.
ಭಕ್ತಿ ಮತ್ತು ಶ್ರದ್ಧೆ ಎಷ್ಟಿತ್ತು ಅನ್ನೋದು ಇಡೀ ಬಿಜಾಪುರ ಜಿಲ್ಲೆಗೆ ಅಷ್ಟೇ ಅಲ್ಲ, ಸಿದ್ದೇಶ್ವರ ಪರಮ ಪೂಜ್ಯರು ಕೊನೆ ಗಳಿಗೆಯಲ್ಲಿ ಕಾಕಂಟಿಯಲ್ಲಿ ಇದ್ದಾಗ ಬಸವನ ಬಾಗೇವಾಡಿಯನ್ನ ನೆನೀತಾರೆ. ಬಸವಣ್ಣನ ದಾಸೋಹದ ಬಗ್ಗೆ ನಾನು ಬಹಳ ಸರ್ತಿ ಕೇಳಿದ್ದೆ, ಆದರೆ ಕಣ್ಣಾರೆ ನೋಡ್ತಕ್ಕಂಥ ಸೌಭಾಗ್ಯ ಕೂಡ ನನಗೆ ಸಿಕ್ತು ಅಂತೇಳಿ ಅವ್ರು ಹೇಳಿದ್ದಾರೆ. ನಿಮ್ಗೆ ಹೇಳಬೇಕಾದ್ರೆ ಅಷ್ಟೊಂದು ಭಕ್ತಿಯಿಂದ ಮೆರೆದಿರ್ತಕ್ಕಂಥ ಈ ತಾಲೂಕು ಇನ್ನೂ ಉತ್ತಂಗಕ್ಕೆ ಹೋಗ್ಬೇಕು. ಆ ದೃಷ್ಟಿ, ಆ ದಿಸೆ, ಆ ದಾರಿ ನಮ್ಮ ಕಣ್ಣೆದುರಿಗಿದೆ ಇವತ್ತು. ಇವತ್ತು ನೀವು ನೋಡ್ತೀರಿ, ಒಂದು ಕಾಲದಲ್ಲಿ ಬಾಗೇವಾಡಿ ಅಂದ್ರೆ ಬಡ್ಡಿ ಬಾಗೇವಾಡಿ ಅಂತಿದ್ವಿ ನಾವು, ಯಾರೂ ಕೂಡ ಭಕ್ತಿ ಬಾಗೇವಾಡಿ ಅಂತಿರ್ಲಿಲ್ಲ. ಇವತ್ತು ಕಾಲಕ್ರಮೇಣ ನಾವು ಅದನ್ನ ಭಕ್ತಿ ಭಂಡಾರಿ, ಬಸವನ ಜನ್ಮಭೂಮಿ ಅಂತಕ್ಕಂಥ ಮೆರುಗನ್ನ ಇವತ್ತು ಬಸವನ ಬಾಗೇವಾಡಿ ಕೊಟ್ಟಿದ್ದೀವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅವಿಭಾಜ್ಯ ಬಾಗೇವಾಡಿ ತಾಲೂಕು ಇರದೇ ಇದ್ರೆ ಇಡೀ ಬಿಜಾಪುರ ಜಿಲ್ಲೆ ಜನ ಕುಡಿ ನೀರ್ ಕಾಣ್ತಿರ್ಲಿಲ್ಲ. ಇವತ್ತು ಆಲ್ಮಟ್ಟಿ ಅಣೆಕಟ್ಟನ್ನ ನಮ್ಮ ತಲೆ ಮೇಲೆ ಕಟ್ಕೊಂಡು ಬರೀ ಕುಡಿಲಿಕ್ಕೆ ನೀರಲ್ಲ, ಇವತ್ತು ನಿಮ್ಮ ಊರಾಗ ಎಲ್ಲರ ಹಸಿರು ಕಾಣ್ತಿದ್ರೆ ಅದು ಬಸವನ ಬಾಗೇವಾಡಿ ಪುಣ್ಯ ಅಂತೇಳಿ ನಾನು ಹೇಳಬೇಕಾಗ್ತದೆ. ಈ ತಾಲೂಕಿನಿಂದ ನೀರು ಎತ್ತಿ ಇವತ್ತು ಇಡೀ ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ನೀರು ಕೊಡ್ತಕ್ಕಂಥ ಶಕ್ತಿ ನಮಗ್ ಬಂದಿದೆ. ಹೆಚ್ಚು ಕಡಿಮೆ 133 TMC ನೀರನ್ನು ಹಿಡಿದು ಹಾಕ್ತಕ್ಕಂಥ ಶಕ್ತಿ ನಮಗಿದೆ. ಅಷ್ಟು ಒಳ್ಳೆ ಡ್ಯಾಮನ್ನು ಕಟ್ಕೊಂಡಿದ್ದೀವಿ. ಜೊತೆಗೆ 6.5ರಿಂದ 7 ಲಕ್ಷ ಎಕರೆಗೆ ನೀರಾವರಿ ಕೂಡ ನಮ್ಮ ಜಿಲ್ಲೆಗೆ ನಾವು ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಬಸವ ಜನ್ಮಭೂಮಿ ಜಗತ್ತಿಗೆ ಒಂದು ಖ್ಯಾತಿಯನ್ನ ತರ್ತಕ್ಕಂಥ ದಿಸೆಯಲ್ಲಿ ಸಾಗ್ತಾ ಇದೆ. ಮತ್ತು ನಿಮ್ಮೂರಿನ ಬಗ್ಗೆ ನಾನು ಎರಡು ಮಾತು ಹೇಳಬಾರ್ದು. ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿ ಉಳ್ತಕ್ಕಂಥ ಊರು ಯಾವುದಾದ್ರೂ ಇದ್ರೆ ಅದು ನಂದ್ಯಾಳ್ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ರಾಜಕೀಯವಾಗಿ ನಾವು 108 ಪಕ್ಷ ಇರಬಹುದು, 108 ಜನರ ಒಲವಿರಬಹುದು, ಆದರೆ ಭಕ್ತಿ ವಿಚಾರ ಬಂದಾಗ ಸಾಮರಸ್ಯದಿಂದ ಒಳ್ಳೆ ಕೆಲಸ ಮಾಡಿಸ್ಕೊಳ್ತಕ್ಕಂಥ ಸದ್ಬುದ್ಧಿ ಭಗವಂತ ನಿಮ್ಗೆ ಕೊಟ್ಟಿದ್ದಾನೆ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದ್ರೆ, 2 ಎಕರೆ ಜಮೀನು ಅತಿಕ್ರಮಣ ಮಾಡದೆ ಉಳಿಸಿರ್ತಕ್ಕಂಥ ಊರು ಯಾವ್ದಾದ್ರೂ ಇದ್ರೆ ಅದು ನಂದ್ಯಾಳ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇಟ್ಟು ಜಾಗ ನೀವು ಬಾಗೇವಾಡಿಯವ್ರ ಕೈಯಾಗ ಬಿಟ್ಟಿದ್ರೆ ಅಂದ್ರೆ ಅರ್ಧ ಮುಳುಗಿಸಿ ಬಿಡ್ತಿದ್ರಿ ಇಷ್ಟೊತ್ತಿಗೆ. ನೀವು ಮಾತ್ರ ಯಾವುದೇ ಜಾಗ ಅತಿಕ್ರಮಣ ಮಾಡದೆ ಶಾಲಾ ಮಕ್ಕಳಿಗೋಸ್ಕರ ಮೀಸಲಿಟ್ಟಿದ್ದೀರಿ. ಇವತ್ತು ಜಾಲ್ಗೇರಿಗೆ ನಾನು ಸಾಕಷ್ಟು ಕೃತಜ್ಞತೆ ಹೇಳಬೇಕು ಈ ಸಂದರ್ಭದಲ್ಲಿ. ಈ ಜಾಗ ಇರದೇ ಇದ್ರೆ ಈ ಶಾಲಾ ಕೋಣೆಗಳನ್ನು ನಾವು ಕಟ್ಲಿಕ್ಕೆ ಆಗ್ತಿದ್ದಿಲ್ಲ. ಮತ್ತು ನಾವು ಕಟ್ಟಿದ್ರು ಹ್ಯಾಂಗ್ ಕಟ್ಟಿವಿ ಅಂದ್ರೆ ಹೊಳ್ಳಿ 10 ವರ್ಷನಾಗ ಬೀಳಬಾರ್ದು, ಇದು ಒಂದು 100 ವರ್ಷದ ಬದುಕಬೇಕು ಹಂಗೆ ಕಟ್ಟಿದೀವಿ ನಿಮ್ಗೆ ಹೇಳ್ಬೇಕಾದ್ರೆ. ಈಗ ಬರ್ತಕ್ಕಂಥ 2 ಕೋಣೆಗಳನ್ನು ಕೂಡ ಅದೇ ರೀತಿಯಲ್ಲಿ ಕಟ್ತೀವಿ ಅನ್ನತಕ್ಕಂಥ ಭರವಸೆಯನ್ನ ನಿಮಗೆ ನಾನು ಕೊಡ್ತೀನಿ ಈ ಸಂದರ್ಭದಲ್ಲಿ. ಈ ಆವರಣ ಮುಂದೆ ಬರೀ ಪ್ರಾಥಮಿಕ ಶಾಲೆ ಅಷ್ಟೇ ಅಲ್ಲ, ಹೈಸ್ಕೂಲ್ ಆಗ್ಬೇಕು. ಅಲ್ಲಿವರೆಗೆ ಇದನ್ನ ನಾವು ಬೆಳೆಸೋಣ. ಮತ್ತು ಹೈಸ್ಕೂಲ್ ಆದ್ಮೇಲೆ ಎಲ್ಲಿ ಹೋಗ್ಬೇಕ್ರಿ ಅಂತ ಕೇಳಬೇಡ್ರಿ. ಇಲ್ಲೇ ಬಾಜುಕ್ ಮನಗುಳಿ ಡಿಗ್ರಿ ಕಾಲೇಜ್ ಮಾಡೀವಿ ನೋಡಿರಿ ಇಲ್ಲಿ ರೋಡ್ ಮ್ಯಾಗ. ಮತ್ತೆ ಈಗ ಅದನ್ನೇ ಪೂಜೆ ಮಾಡಿ ಬಂದೀನಿ ನಾನು. ಅಲ್ಲಿ 150 ಹುಡುಗಿಯರು ಅಲ್ಲೇ ಇದ್ದು ವಿದ್ಯಾಭ್ಯಾಸ ವ್ಯಾಸಂಗ ಮಾಡಬೇಕಾದಂಥ ವ್ಯವಸ್ಥೆ ಮಾಡಿದ್ವಿ. ಅಂದ್ರೆ ನಮ್ಮ ಹೆಣ್ಮಕ್ಳು SSLC ಮುಗಿದ ಮೇಲೆ ಬಾಗೇವಾಡಿಗೆ ಹೋಗಿ ಕಲಿಬೇಕು, ಬಿಜಾಪುರಕ್ಕೆ ಹೋಗಿ ಕಲಿಬೇಕಂತಕ್ಕಂಥ ಸ್ಥಿತಿ ಬರ್ತಿತ್ತು. ಅಲ್ಲಿ ಹೋಗ್ಲಾರ್ದೆ ಅವ್ರು ಸಾಲಿನೇ ಬಿಟ್ಬಿಡ್ತಿದ್ರು. ಹುಡುಗಿಯರು ಸಾಲಿ ಕಲ್ತಿಲ್ಲ ಅಂತೇಳಿ ಯಾರೂ ವರ ಕೊಡ್ತಿದ್ದಿಲ್ಲ. ಆ ಸ್ಥಿತಿ ಬರಬಾರ್ದಂತ ತಿಳ್ಕೊಂಡು ಈ ವರ್ಷ ಪುನಃ ಮನಗೂಳಿಯಲ್ಲಿ PUC science ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ ಅಂತೇಳಿ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀವಿ. PUC science ಕಲಿಬೇಕಾದ್ರೆ ನಮ್ಮ ಮಕ್ಕಳು ಇನ್ಮೇಲೆ ಬಾಗೇವಾಡಿಗೆ ಹೋಗುವ ಅವಶ್ಯಕತೆ ಇಲ್ಲ, ಬಿಜಾಪುರ್ಗೆ ಹೋಗುವ ಅವಶ್ಯಕತೆ ಇಲ್ಲ. ಇಲ್ಲೇ ಪಕ್ಕದ ಮನಗುಳಿ ನೀವು ನಡ್ಕೋತು ಹೋಗಿ ಬರ್ಬೋದು. ಅಷ್ಟು ವ್ಯವಸ್ಥೆಯನ್ನ ಇಟ್ಟಿದ್ದೀವಿ. ಮತ್ತು ಅಲ್ಲಿ 150 ಹುಡುಗಿಯರು ಅಲ್ಲೇ ಇದ್ದು ಶಾಲೆ ಕಲಿತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಇದರಿಂದ ನಮ್ಮ ಮಕ್ಕಳು ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ವ್ಯಾಸಂಗ ಮಾಡಬೇಕು. ಜೊತೆಗೆ ಒಕ್ಕಲ್ತನ ಬಿಡು ಅಂತ ಹೇಳಂಗಿಲ್ಲ, ಒಕ್ಕಲ್ತನನೂ ಬಹಳ ಚೆನ್ನಾಗಿ ಮಾಡ್ತಾ ಇದೆ. ಇವತ್ತು ಬಾಗೇವಾಡಿ ತಾಲೂಕಿನಲ್ಲಿ ಎಲ್ಲ ತರದ ಬೆಳೆಯನ್ನ ಬೆಳೀತಕ್ಕಂಥ ತಾಲೂಕು ಯಾವ್ದಾದ್ರೂ ಇಟ್ಟರೆ ಅದು ಬಸವನ ಬಾಗೇವಾಡಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ತೀವಿ ನಾವು.
ಇವತ್ತು ಬೇರೆ ಬೇರೆ ತಾಲೂಕಿನಾಗ ತಿಕೋಟಕ್ಕೆ ಹೋದ್ರೆ ಬರೇ ದ್ರಾಕ್ಷಿ ಬೆಳೀತಾರೆ, ದಾಳಂಬ್ರಿ ಬೆಳೀತಾರೆ, ಅವ್ರು ಬೇರೆದೇನೂ ಬೆಳೀದಿಲ್ಲ. ಆದ್ರೆ ನಮ್ಮ ತಾಲೂಕಿನಲ್ಲಿ ಅಜ್ವಾನ್ ಆದಿಯಾಗಿ ರೇಷ್ಮೆ ಆದಿಯಾಗಿ ಇಡೀ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ರೇಷ್ಮೆ ಬೆಳೀತಕ್ಕಂಥ ತಾಲೂಕಿನಲ್ಲಿ ಬಸವನ ಬಾಗೇವಾಡಿ ಕೂಡ ಒಂದು ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಬೇಕಾಗ್ತದೆ. ಇವತ್ತು ಕಬ್ಬು ಕೂಡ ಅಷ್ಟೇ ಬೆಳೀತಾ ಇದ್ದೀರಿ. ಇವತ್ತು ನೀವು ಎಲ್ಲಿ ನೋಡಿದ್ರು ಕಬ್ಬಿಗೆ ಒಳ್ಳೆ ಬೆಲೆ ಇದೆ. ಇನ್ನೂ ಒಂದು 10 ವರ್ಷ ನೀವು ಬೆಳಿಬಹುದು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಅದಕ್ಕೆ ಬೆಲೆ ಕಡಿಮೆ ಇಲ್ಲ, ಕನಿಷ್ಠ 3,500 ರೂಪಾಯಿ ಟನ್ ಹೋಗ್ತದೆ ಇನ್ಮೇಲೆ. ಯಾಕಂದ್ರೆ ಕಬ್ಬಿನಿಂದ ಪೆಟ್ರೋಲ್ ಉತ್ಪಾದನೆಯನ್ನ ಮಾಡ್ತಾ ಇದ್ವಿ, ಸ್ಪಿರಿಟ್ ಅನ್ನ ಉತ್ಪಾದನೆ ಮಾಡ್ತಾ ಇದ್ವಿ, ಜೊತೆಗೆ ಇವತ್ತು ಇಥಿನಾಲ್ ಅನ್ನ ಬ್ಲೆಂಡ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ಈ ದೇಶದೊಳಗೆ 3 ರಾಜ್ಯದೊಳಗೆ ಕಬ್ಬು ಬೆಳಿತೀವಿ ನಾವು, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ. ನಾವು ಈ 3 ರಾಜ್ಯದಲ್ಲಿ ಈ ವರ್ಷ ಎಷ್ಟು ಕಬ್ಬು ಬೆಳೆದೀವಿ ಅನ್ನೋದು ನೀವು ಕೇಳಿದ್ರೆ ಆಶ್ಚರ್ಯ ಅನ್ನಿಸ್ತದೆ. 1,06,000 ಕೋಟಿ ರೂಪಾಯಿದಷ್ಟು ಕಬ್ಬು ಬೆಳೆದೀವಿ ನಾವು. 1 ಲಕ್ಷ ಕೋಟಿಗಿಂತಲೂ ಮೇಲೆ ಅಷ್ಟು ಕಬ್ಬನ್ನ ಬೆಳೆದೀವಿ. ಮತ್ತೆ ಎಲ್ಲ ಬೆಳೆದಂತ ಬೆಳೆಗಾರರಿಗೆ ಒಳ್ಳೆ ಬೆಲೆ ಬಂದದ. ಈ ವರ್ಷ ಯಾಕೆ ನಿಮಗೆ ಕಬ್ಬು ಬೆಳೀರಿ ಅಂತ ಹೇಳ್ತೀನಿ ಅಂದ್ರೆ, ಈಗ ರಾಜ್ಯದಲ್ಲಿ ಈಗಾಗಲೇ 76 ಕಾರ್ಖಾನೆಗಳು ಕಬ್ಬು ನುರಿಸ್ತಾ ಇದ್ದಾರೆ. ಇನ್ನೂ ಒಂದಿಷ್ಟು ಮನಸ್ಸು ಮಾಡಿದ್ರೆ ಇನ್ನೂ ಒಂದು 40 ಕಾರ್ಖಾನೆ ಕರ್ನಾಟಕದಲ್ಲಿ ಬರ್ಬೋದು ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಇವತ್ತು ನಿಮ್ಮೆಲ್ಲ ಕಬ್ಬು ನಿಮ್ಮ ಮನೆ ಬಾಗಿಲಿಗೆ ಬಂದು ಕಾರ್ಖಾನೆಯವ್ರು ಒಯ್ತಕ್ಕಂಥ ಸ್ಥಿತಿ ಬಂದದು. ಒಂದು ಕಾಲದಲ್ಲಿ ನೀವು ಅವ್ರ ಮನೆ ಬಾಗಿಲಿಗೆ ಹೋಗಿ ನಿಂದಿರ್ತಿದ್ರಿ. ಮತ್ತು ಜೊತೆಗೆ ನೀವು ಕಬ್ಬು ಕೊಟ್ಟು 3 ತಿಂಗಳದೊಳಗೆ ನಿಮ್ಮ ಹಣ ಕೊಡಿಸ್ತಕ್ಕಂಥ ವ್ಯವಸ್ಥೆ ನಾವು ಮಾಡೀವಿ. 15 ದಿವಸನಲ್ಲೇ ಕೊಡಿಸ್ಬೇಕು. ಆದ್ರೆ ಸರ್ಕಾರ ಮತ್ತು ಸರ್ಕಾರದ ಆದೇಶ ಇದ್ರೂ ಕೂಡ ಸಾಮರಸ್ಯದಿಂದ ನೀವು ಕಾರ್ಖಾನೆಯವ್ರ ಜೊತೆ ಹೊಂದಾಣಿಕೆ ಇಟ್ಕೊಂಡು ಯಾರು ಒಳ್ಳೆ ಬೆಲೆ ಕೊಡ್ತಾರೆ ಅವ್ರಿಗೆ ಸ್ವಲ್ಪ ತಡ ಮಾಡಿಕೊಟ್ರು ನೀವು ವ್ಯವಸ್ಥೆಯನ್ನ ಸರಿದೂಗಿಸ್ತೀರಿ ಅಂತ ಕೆಲಸ ಮಾಡ್ತಾ ಇವತ್ತು ಸಾಕಷ್ಟು ಕಬ್ಬನ್ನು ಬೆಳಿತೀವಿ. ಕಬ್ಬು ಬೆಳೆದ ಮೇಲೆ ಇನ್ನೊಂದು ನೀವು ಯಾವ್ದು ಬೆಳಿಬೋದಪ್ಪ ಅಂದ್ರೆ ಮೆಕ್ಕೆಜೋಳ ಬೆಳಿಬೋದು. ಯಾಕಂದ್ರೆ ಈ ವರ್ಷ ನಿರಂತರವಾಗಿ 2200 ತೆಳಗೆ ಅದರ ರೇಟ್ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ. ಯಾಕೆಂದ್ರೆ ಮೆಕ್ಕೆಜೋಳನಿಂದ ಕೂಡ ಇವತ್ತು ನಾವು ಪೆಟ್ರೋಲ್ ಅನ್ನ ಉತ್ಪಾದನೆ ಮಾಡ್ಬೋದು, ಇಥನಾಲ್ ಅನ್ನ. ಈ ರೀತಿ ವೈಜ್ಞಾನಿಕ ಪರಿವರ್ತನೆ ಸಾಕಷ್ಟಾಗಿದೆ. ಅದಕ್ಕೆ ನಿಮ್ಮೂರಾಗೆ ಬೇರೆ ಏನು ಬೆಳೆದಿಲ್ಲ ಅಂತ ನೀವು ತಿಳ್ಕೊಬೇಡ್ರಿ. ನೀವು ದ್ರಾಕ್ಷಿ ಕೂಡ ಬಹಳ ಚೆನ್ನಾಗಿ ಬೆಳಿತೀರಿ ನಂದೇಳದವ್ರು, ನಾನು ನೋಡಿದ್ದೀನಿ. ಸಾವ್ಕಾರ ಇಲ್ಲೇ ಕೂತಾರ, ಆದರೆ ಎಲ್ಲ ರೀತಿಯ ವೈಜ್ಞಾನಿಕ ಕೃಷಿ ಮಾಡ್ತಕ್ಕಂಥ ಶಕ್ತಿ ನಿಮಗೆ ಬಂದಿದೆ. ಇದರಿಂದ ನಾವು ಬದುಕನ್ನ ಕಟ್ಕೊಳ್ಬೇಕು. ಮತ್ತು ಬಹಳ ಸಂತೋಷದ ಸಂಗತಿ ಏನಪ್ಪಾ ಅಂದ್ರೆ, ಒಂದು ಕಾಲದಲ್ಲಿ ಕುಡಿಯುವ ನೀರಿನ ಸಲುವಾಗಿ ನಾವು ಅಪೇಕ್ಷಿಸ್ತಿದ್ವಿ. ಆದ್ರೆ ಇಂದಿಲ್ಲ ನಾಳೆ ನಮ್ಮ ಹೊಲಕ್ಕೂ ಕೂಡ ನೀರು ಬರ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗುತ್ತೆ. ಅಂತ ಒಂದು ವ್ಯವಸ್ಥೆ ಇವತ್ತು ನಮ್ಮ ಕ್ಷೇತ್ರ ಕಾಣ್ತಾ ಇದೆ. ಸುಸಜ್ಜಿತವಾಗಿರ್ತಕ್ಕಂಥ ರಸ್ತೆಗಳಿದ್ದಾವೆ, ಶಾಲಾ ಕಾಲೇಜ್ಗಳಿದ್ದಾವೆ, ಔದ್ಯೋಗಿಕವಾಗಿ ಬೆಳೀತಕ್ಕಂಥ ಅವಕಾಶ ನಮಗಿದೆ. ವೈಜ್ಞಾನಿಕ ಕೃಷಿ ಮಾಡಿ ಬದುಕನ್ನ ಕಟ್ಕೊಳ್ಳೋಣ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಈ ಎರಡು ಕೋಣೆಗಳಿಗೂ ಕೂಡ 27 ಲಕ್ಷ ರೂಪಾಯಿ ಖರ್ಚು ಮಾಡಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಶಾಲಾ ಕೋಣೆಗಳನ್ನ ನಂದ್ಯಾಳಕ್ಕೆ ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರ ಆಸೆ ಏನಪ್ಪಾ ಅಂದ್ರೆ ನಂದ್ಯಾಳದಿಂದ ಹತ್ರಕ್ಕೆ ಎರಡು ರಸ್ತೆ ಆಗ್ಬೇಕು. ಇದು ಬಹಳ ಅವಶ್ಯ ಇದೆ. ಆದಷ್ಟು ಲಘುನೆ ನಮ್ಮ ಸರ್ಕಾರದ ಅನುದಾನ ಬಂದ ಕೂಡಲೇ ನಂದ್ಯಾಳದಿಂದ ಹತ್ರಕ್ಕೆ ಎರಡು ರಸ್ತೆ ಕೂಡ ನಾನು ಮಾಡಿಕೊಡ್ತೀನಿ ಅನ್ನತಕ್ಕಂಥ ಭರವಸೆಯನ್ನ ತಮಗೆ ಕೊಡೋದ್ರ ಜೊತೆಗೆ ಹಿರಿಯರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಅವ್ರ ಮನೆಯನ್ನ ವಾಚನಾಲಯವಾಗಿ ಪರಿವರ್ತನೆ ಮಾಡ್ಬೇಕಂತಕ್ಕಂಥದ್ದು. ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಆ ಜಾಗ 30 ಬೈ 40 ಬಹಳ ಸಣ್ಣದಾಗ್ತದೆ. ಅಕ್ಕಪಕ್ಕದವ್ರು ಕೊಟ್ರೆ ಅವ್ರ ಮನಸ್ಸು ಹೊಲಿಸ್ರಿ. ಇಡೀ ತಾಲೂಕಿನಲ್ಲಿ ಒಂದು ಮಾದರಿಯ ಲೈಬ್ರರಿಯನ್ನ ಅಲ್ಲಿ ಮಾಡೋಣ ಅಂತೇಳಿ ಕೂಡ ನಾನು ಆ ಪ್ರಯತ್ನಕ್ಕೆ ನಾನು ನಿಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಆ ಕೆಲಸ ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟು ಇವತ್ತು ಈ ಕಾರ್ಯಕ್ರಮ ಕರೆದು ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ, ಈಗಾಗಲೇ ಶಾಲಾ ಮಕ್ಕಳಿಗೆ ಮಳೆ ಬರೋದ್ರಿಂದ ಈ ಶಾಲೆಗಳನ್ನು ಪರಮ ಪೂಜ್ಯರು ಉದ್ಘಾಟನೆ ಮಾಡಿ ಆ ಮಕ್ಕಳಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ನಾನು ನಿಮ್ಮಲ್ಲಿ ಒಂದೇ ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಜಾಗ ಬಹಳ ಬೈಲದ ಅಂತೇಳಿ ಮ್ಯಾಲ ಮ್ಯಾಲ ಬಂದು ಹೊಲಸು ಮಾಡಬೇಡ್ರಿ ಇಲ್ಲಿ. ಅದನ್ನ ಒಂದು ಮಾಡ್ಲಾರ್ದೆ ಒಳ್ಳೆ ಗಿಡಗಳನ್ನ ನಟ್ಟು ಇದನ್ನ ಉಳಿ.
ಅದನ್ನು ವಿಸ್ತಾರ ಮಾಡಿ ಇನ್ನಷ್ಟು ಎಲ್ಲರ ಸಹಕಾರದಿಂದ ಅದನ್ನು ನಾವು ಒಂದು ಗ್ರಂಥಾಲಯವನ್ನಾಗಿ ನಿರ್ಮಿಸೋಣ ಅಂತೇಳಿ ಸಚಿವರು ಭರವಸೆ ಕೊಟ್ಟರ. ಎಲ್ಲರೂ ಕೂಡಿ ಸಹಕಾರ ಮಾಡಿ ಅದನ್ನು ಮಾಡಬೇಕಾಗಿ ವಿನಂತಿ.
ಕೂಡ ಇಲ್ಲಿ 26ರಿಂದ 27 ಲಕ್ಷ ರೂಪಾಯಿ ಈ ಬಿಲ್ಡಿಂಗ್ ಹಾಕಿ ಕೊಟ್ಟಾರ. ಮತ್ತು ಇನ್ನು ಹೊಸ ಬಿಲ್ಡಿಂಗ್ಗೂ ಮತ್ತೊಂದು 26 ಲಕ್ಷ ರೂಪಾಯಿ ಕೊಟ್ಟಾರ. ಇದನ್ನ ಈ ಊರಿನ ಹಿರಿಯರು ಈ ಕಾರ್ಯಕ್ರಮ ಇದನ್ನ ಈ ಜಾಗ ಉಳಿಸ್ಕೊಳಕ ಬಹಳ ಪ್ರಯತ್ನ ಮಾಡಿದ್ರು. ಅದರಂತೆ ಮಾನ್ಯ ನಮ್ಮ ಶಾಸಕರು ಈಗ ಈ ಊರಿಗೆ ಈಗ ಈಗ ನಾನು ಬಸವನ ಬಾಗೇವಾಡಿಯಿಂದ ನೀವು ಈ ಕ್ರಾಸಿಗೆ ಆಯ್ತು ಬರಬೇಕಾಗಿತ್ತು, ಅದನ್ನ ತಪ್ಪಿಸಿ ಈಗ ಜಾಲ್ಯಾಳ ತಾಂಡ್ಯದ ಮ್ಯಾಗ ಒಂದು ರೋಡ್ ಮಾಡ್ಯಾರ ಮತ್ತು ಇಲ್ಲಿಂದ ಮನಗುಳಿಗೆ ಹೋಗಾಕು ಸಹಿತವಾಗಿ ಒಂದು ರೋಡ್ ಮಾಡಾಕತ್ತಾರ. ಮತ್ತು ಈಗ ನಂದ್ಯಾಳದಿಂದ ಹತ್ರಕ್ಯಾಳವರೆಗೂ ಈಗ ರೋಡ್ ಈಗ ಸದ್ಯ ಸ್ಟಾರ್ಟ್ ಆಗತ್ತ. ಹಿಂಗ ಅನೇಕ ಕಾರ್ಯಗಳನ್ನ ನಮ್ಮ ಶಾಸಕರ ನಾ ಈ ಹಳ್ಳಿಗೆ ಅನೇಕ ಅನೇಕ ಕೆಲಸಗಳನ್ನ ಮಾಡ್ಯಾರ.